ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ಬೆಂಗಳೂರಿಗೆ ಫಸ್ಟು. ಹೆಲ್ಮೆಟ್ ಹಾಕೋದಿಲ್ಲ, ಸಿಗ್ನಲ್ ಇದ್ರು don't care. ಮೊಬೈಲ್ನಲ್ಲಿ ಮಾತಾಡಿಕೊಂಡು ಬಿಂದಾಸಾಗಿ ಒನ್ ವೇದಲ್ಲೇ ಬೈಕ್ ಓಡಿಸ್ತಾನಂತೆ. ಈತನ ವಾಹನದ ಮೇಲಿರುವಂತಹ ದಂಡದ ಮೊತ್ತ ನೀವೇನಾದ್ರೂ ಕೇಳಿದ್ರೆ ಶಾಕ್ ಆಗ್ತೀರಿ. ಎಷ್ಟಿದೆ ಗೊತ್ತಾ ಈತನ ಬೈಕ್ ಮೇಲೆ ಫೈನು? ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದೆ ನೋಡಿ. ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಇಪ್ಪತ್ತು ಸಾವಿರ ರೂಪಾಯಿ ಗಾಡಿ ಅದು. ಇಪ್ಪತ್ತು ಸಾವಿರ ರೂಪಾಯಿ ಗಾಡಿ ಮೇಲೆ ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ದಾರೆ ನೋಡಿ. ದಂಡ ಇರೋದು. ಈತನ ಬೈಕ್ ಮಾರಿದ್ರು ಸಹ ಬರೋದು ಜಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಷ್ಟು ಬರಲ್ಲ, ಒಂದು ಇಪ್ಪತ್ತು ಸಾವಿರ ಬರ್ಬೋದು. ಆದ್ರೆ ದಂಡನೇ ಮೂರು ಲಕ್ಷದ ಇಪ್ಪತ್ತು ಸಾವಿರ. ಈತನಿಗೆ ಟ್ರಾಫಿಕ್ ಪೊಲೀಸರು ಭಯ ಇಲ್ಲ. ಮುನ್ನೂರಕ್ಕೂ ಹೆಚ್ಚು ಬಾರಿ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿರೋದು. ಬೆಂಗಳೂರಿನ ಸುಧಾಮನಗರ ನಿವಾಸಿ ಈತ ವೆಂಕಟರಾಮನ್ ಅಂತ ಈತನ ಹೆಸರು, ವೆಂಕಟರಮನ್ ಈತನ ಹೆಸರು. ಸೊ ಗಾಡಿ ನಂಬರ್ ಟ್ರೇಸ್ ಔಟ್ ಮಾಡಿದ್ದಾರೆ ಪೊಲೀಸರು, K A zero five K F seven nine six nine ಅಂತ. ರೂಲ್ಸ್ಗಳನ್ನ ಬ್ರೇಕ್ ಮಾಡೋದ್ರಲ್ಲಿ ನಿಸ್ಸೀಮ. ಓಕೆ, ಡೀಟೇಲ್ಸ್ ಕೊಡ್ತಾರೆ.